ನಮಸ್ಕಾರ ಎಲ್ಲರಿಗೂ. ಇವತ್ತಿನ ವಿಡಿಯೋದಲ್ಲಿ Halkheer ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ಮೊದಲು ಒಂದು ಪಾತ್ರೆಗೆ ನಾವಿಲ್ಲಿ ಅರ್ಧ ಲೀಟ್ರು ಹಾಲು ತೊಗೊಂಡಿದ್ದೀವಿ. ಅದರಲ್ಲಿ ಮುಕ್ಕಾಲು ಲೀಟ್ರು ಹಾಲನ್ನ ಹಾಕ್ಕೊಬೇಕು, ಬಿಸಿ ಹಾಲು. ಒಂದು ಸ್ವಲ್ಪ ಹೊತ್ತಾದಮೇಲೆ, ಒಂದೆರಡು ನಿಮಿಷ ಆದಮೇಲೆ ಅದಕ್ಕೆ 1.5 ಬೌಲಷ್ಟು ಹುರಿದಿಟ್ಕೊಂಡಿರೋವಂಥ ಶಾವಿಗೆ ಹಾಕ್ಕೊಬೇಕು. ಒಂದು ಸ್ವಲ್ಪ ಬೆಂದ ನಂತರ ಒಂದು 2ರಿಂದ 3 ಸ್ಪೂನಷ್ಟು ಬಾದಾಮ್ ಪೌಡರ್ ಹಾಕ್ಕೊಬೇಕು. ನಾವಿಲ್ಲಿ MTR ಬಾದಾಮ್ ಪೌಡರ್ ಹಾಕಿದ್ದೀವಿ. ತುಂಬ ರುಚಿಯಾಗಿರುತ್ತೆ, ಬೇಗನೆ ಆಗೋಗುತ್ತೆ. ಒಂದು ಸ್ವೀಟ್ ಏನಾದರೂ ಮಾಡಬೇಕು ಅಂದರೆ ಈ ಥರ ಗಟ್ಟಿ ಆಗ್ತಾ ಹೋಗುತ್ತೆ. ಇದೊಂದೆರಡು ನಿಮಿಷ ಹಂಗೆ ಕುದೀತಾ ಇರಲಿ. ಇವಾಗ ಒಂದು ಚಿಕ್ಕ ಪಾತ್ರೆಗೆ ಒಂದು 3 ಸ್ಪೂನಷ್ಟು ತುಪ್ಪ ಅಥವಾ 2 ಸ್ಪೂನಷ್ಟು ಇದಕ್ಕೆ ಗೋಡಂಬಿ, ದ್ರಾಕ್ಷಿ ಮತ್ತು ಜಜ್ಜಿಟ್ಕೊಂಡಿರೋವಂಥ ಬಾದಾಮಿ ಹಾಕಬೇಕು. ಇದೊಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ, ದ್ರಾಕ್ಷಿ ದಪ್ಪ ಆಗುತ್ತೆ. ಅಲ್ಲಿವರೆಗೂ ಹೀಗೆ ಬೇಯಿಸಬೇಕು. ತುಂಬ ಜಾಸ್ತಿ ಹೊತ್ತಾದರೆ ಸೀದೋಗುತ್ತೆ. ಹುಷಾರಾಗಿ ನೋಡ್ಕೊಂಡು ಒಂಚೂರು ಕಲರ್ ಚೇಂಜ್ ಆಗಿದ ತಕ್ಷಣ ಎತ್ಕೊಂಡ್ಬಿಡ್ಬೇಕು. ನೋಡಿ, ದ್ರಾಕ್ಷಿ ಎಲ್ಲ ದಪ್ಪ ಆಗ್ತಿದೆ, ಗೋಡಂಬಿ ಕಲರ್ ಚೇಂಜ್ ಆಗುತ್ತೆ. ಈಗ ಪಾತ್ರೆಗೆ ಶಾವಿಗೆ ಹಾಕ್ಕೊಂಡಿದ್ವಲ್ಲ, ಆ ಪಾತ್ರೆಗೆ ಇನ್ನೂ ಸ್ವಲ್ಪ ಹಾಲು, ಅಂದರೆ ಅರ್ಧ ಲೀಟ್ರಲ್ಲಿ ಮುಕ್ಕಾಲಷ್ಟು ಹಾಕ್ಕೊಂಡಿದ್ವಿ, ಇವಾಗ ಇನ್ನು ಫುಲ್ಲು ಹಾಕ್ಬಿಟ್ಟು ಸ್ವಲ್ಪ ಕುದಿಸ್ಬೇಕು. ನಂತರ 1 ಬೌಲಷ್ಟು ಸಕ್ಕರೆ ಹಾಕಬೇಕು. ಇದಕ್ಕೆ ಹುರಿದಿಟ್ಕೊಂಡಿರೋಂಥ ಗೋಡಂಬಿ, ದ್ರಾಕ್ಷಿ, ಬಾದಾಮಿನ ಹಾಕಬೇಕು. ನಮ್ಮ ಮನೇಲಂತೂ ನಾನು ಮಾಡೋ ಪಾಯಸ ಅಂದರೆ ಎಲ್ಲರಿಗೂ ತುಂಬ ಇಷ್ಟ. ತುಂಬ ಬೇಗನೆ ಆಗೋಗುತ್ತೆ ಏನಾದರೂ ಸ್ವೀಟ್ ಏನಾದರೂ ಅಡುಗೆ ಮಾಡಬೇಕಂದ್ರೆ. ನೋಡಿದ್ರಲ್ಲ ಹೇಗೆ ಮಾಡ್ಬೋದು ಅಂತ. ರುಚಿಕರ Halkheer ಸವಿಯಲು ಸಿದ್ಧ.